ನಮಸ್ಕಾರ. ನಮಗೆಲ್ಲ ತಿಳಿದಿರೋ ಹಾಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ಮಕ್ಕಳಿಗೆ ಒಂದು ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸ್ತಾ ಇದ್ದಾರೆ. ಸೊ ಆ ಮೌಲ್ಯಾಂಕನ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಇವಾಗ ನಮಗೆ ಇಲಾಖೆಯಿಂದನೇ ಒಂದು ಮಾದರಿ ಪ್ರಶ್ನೋತ್ತರ ಪತ್ರಿಕೆಗಳು ಬಂದಿದ್ದಾವೆ. ಈ ಒಂದು ವಿಡಿಯೋದಲ್ಲಿ ನಾವು ಐದನೇ ತರಗತಿ ಮಕ್ಕಳಿಗೆ ಗಣಿತ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ ಅಂತ ಹೇಳಂದು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಒಟ್ಟು ಅಂಕಗಳು ಬಂದ್ಬಿಟ್ಟು ನಲವತ್ತು ಮತ್ತು ಸಮಯ ಬಂದ್ಬಿಟ್ಟು ಎರಡು ಗಂಟೆ. ಸೊ ಈ ನಲವತ್ತು ಅಂಕದಲ್ಲಿ ಮಾರ್ಕ್ಸ್ ಹೇಗೆ ಸ್ಪ್ಲಿಟ್ ಆಗಿದೆ ಅಂತ ಹೇಳಿದ್ರೆ, ಹನ್ನೆರಡು ಮಾರ್ಕ್ಸಿಗೆ ನಮಗೆ ಬಹು ಆಯ್ಕೆ ಪ್ರಶ್ನೆಗಳು ಬರುತ್ತೆ. ಅದೇ ರೀತಿ ಎರಡು ಮಾರ್ಕ್ಸ್ನ ಪ್ರಶ್ನೆಗಳು ನಮಗೆ ಹತ್ತು ಬರ್ತವೆ, ಟೋಟಲ್ ಇಪ್ಪತ್ತು ಮಾರ್ಕ್ಸ್ ಬರುತ್ತೆ. Then ನಾಲ್ಕು ಮಾರ್ಕ್ಸಿಂದು ಎರಡು ಕ್ವಶನ್ಸ್ ಬರುತ್ತೆ. ಸೊ ಅದು ನಮಗೆ ಟೋಟಲ್ ಎಂಟು ಮಾರ್ಕ್ಸ್ ಆಗುತ್ತೆ. ಸೊ ಅಲ್ಲಿಗೆ ಒಟ್ಟು ನಲವತ್ತು ಅಂಕಗಳು ಆಗುತ್ತೆ. ಸೊ ಇಲ್ಲಿ ಮೊದಲನೇ ಪೇಜಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ವಿದ್ಯಾರ್ಥಿಯ ಹೆಸರು ಇರುತ್ತೆ, ಅದಾದಮೇಲೆ ವಿದ್ಯಾರ್ಥಿಯ ಸ್ಯಾಟ್ ಸಂಖ್ಯೆ ಇರುತ್ತೆ, ಇಲ್ಲಿ ಫಿಲಪ್ ಮಾಡಬೇಕು ವಿದ್ಯಾರ್ಥಿ, ಅದಾದಮೇಲೆ ವಿದ್ಯಾರ್ಥಿಯ ಸಹಿ, ಅದಾದಮೇಲೆ ಕೊಠಡಿಯ ಮೇಲ್ವಿಚಾರಕರು ಭರ್ತಿ ಮಾಡಬೇಕಾದ ಡೀಟೇಲ್ಸ್ ಇರುತ್ತೆ, ಅದು ಅವ್ರು ಮಾಡ್ಕೊತಾರೆ. ಅದಾದಮೇಲೆ ನಮಗೆ ವ್ಯಾಲ್ಯೂಯೇಷನ್ ಮಾಡಿದ್ಮೇಲೆ ಯಾವ್ಯಾವ ಪ್ರಶ್ನೆಗೆ ಎಷ್ಟೆಷ್ಟು ಅಂಕ ಅಂತ ಹೇಳ್ಬಿಟ್ಟು ಇಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕು. ಸೊ ಇದು ನಮಗೆ ಫ್ರಂಟ್ ಫ್ರಂಟ್ ಪೇಜ್ ಆಯಿತು. ನೆಕ್ಸ್ಟ್ ಸೆಕೆಂಡ್ ಪೇಜಿಂದ ನಮಗೆ ಪ್ರಶ್ನೆಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಇಲ್ಲಿ ಫಸ್ಟ್ ಮೇನ್ ಏನಿದೆ, ಒಂದರಿಂದ ಹನ್ನೆರಡರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಸೊ ಇಲ್ಲಿ ನೋಡಿ, ಕ್ರಮಾಕ್ಷರದೊಂದಿಗೆ ಇದು ವೆರಿ ಇಂಪಾರ್ಟೆಂಟ್. ನೀವು ಆಪ್ಷನ್ ನಂಬರ್ ಬಿಟ್ರಿ ಅಂತ ಹೇಳಿದ್ರೆ ಸೊ ವ್ಯಾಲ್ಯೂಯೇಷನ್ ಮಾಡೋದಿಲ್ಲ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ ಯಾವ ರೀತಿ ಇದೆ, ಯಾವುದಾದರೂ ಒಂದು ಸಂಖ್ಯೆ ಮತ್ತು ಸೊನ್ನೆಯನ್ನು ಗುಣಿಸಿದಾಗ ದೊರೆಯುವ ಗುಣಲಬ್ಧವು. ಸೊ ನಮಗೆಲ್ಲ ಗೊತ್ತಿದೆ. ಸೊ ಸೊನ್ನೆಯಿಂದ ಯಾವುದೇ ಸಂಖ್ಯೆನ ಗುಣಾಕಾರ ಮಾಡಿದ್ವಿ ಅಂದರೆ, ಇವಾಗ ಸೊನ್ನೆ ಇಂಟು ಎರಡು ಮಾಡಿದ್ವಿ ಅಂದ್ಕೊಳ್ರಿ. ಸೊ ಸೊನ್ನೆ ಇಂಟು ಎರಡು ಎಷ್ಟಾಗುತ್ತೆ ನಮಗೆ? ಸೊನ್ನೆ. ಸೊ ಸೊನ್ನೆಯಿಂದ ಯಾವುದೇ ಸಂಖ್ಯೆನ ಗುಣಾಕಾರ ಮಾಡಿದಾಗ ದೊರಕುವ ಗುಣಲಬ್ಧ ಉತ್ತರ ಎಷ್ಟಾಗುತ್ತೆ ನಮಗೆ? ಸೊನ್ನೆನೇ ಆಗಿರುತ್ತೆ. ಸೊ ಇಲ್ಲಿ ಆಪ್ಷನಲ್ಲಿ ಎ ಒಂದಿದೆ, ಬಿ ಅದೇ ಸಂಖ್ಯೆ, ಸಿ ಹತ್ತು, ಆಪ್ಷನ್ ಡಿ ಸೊನ್ನೆ. ಸೊ ಆಪ್ಷನ್ ಡಿ ನಮಗೆ ಉತ್ತರ ಆಗುತ್ತೆ. ಸೊ ಆಪ್ಷನ್ ಡಿ ಸೊನ್ನೆ ಉತ್ತರ. ನೆಕ್ಸ್ಟ್ ಎರಡನೇದು, ಇವುಗಳಲ್ಲಿ ನಾಲ್ಕು ಇಂಟು ಎರಡನ್ನು ಪ್ರತಿನಿಧಿಸುವ ಚಿತ್ರ. ಸೊ ಈ ನಾಲ್ಕು ಇಂಟು ಎರಡನ್ನು ಪ್ರತಿನಿಧಿಸುವ ಚಿತ್ರ ಯಾವುದು ಅಂತೇಳಂದು ಇಲ್ಲಿ ನಾವು ಗುರುತು ಮಾಡಬೇಕು. ಇಲ್ಲಿ ನೋಡಿ, ಫಸ್ಟಿಗೆ ನಾಲ್ಕು ಇಂಟು ಎರಡು ಅಂದರೆ ಉತ್ತರ ಎಷ್ಟು ಬರುತ್ತೆ? ನಾಲ್ಕೆರಡಲೆ ಎಂಟು, ಉತ್ತರ ಎಷ್ಟು ಬರುತ್ತೆ? ಎಂಟು. ಸೊ ಇಲ್ಲಿ ನಮಗೆ ಚಿತ್ರದಲ್ಲಿ ಲಾಸ್ಟಿಗೆ ಎಂಟು ಯಾವುದು ಬರುತ್ತೆ ಅದೇ ನಮಗೆ ಉತ್ತರ ಆಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಸ್ಟಾರ್ಸ್ ಇದೆ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಪ್ಲಸ್ ಒಂದು ಎರಡು, ನಾಲ್ಕು ಪ್ಲಸ್ ಎರಡು ಎಷ್ಟಾಗುತ್ತೆ ನಮಗೆ? ಆರು. ಸೊ ಇದು ಉತ್ತರ ಆಗೋದಿಲ್ಲ. ಸೊ ಆಪ್ಷನ್ ಎ ಉತ್ತರ ಆಗೋದಿಲ್ಲ. ನೆಕ್ಸ್ಟು ಆಪ್ಷನ್ ಬಿ, ಇಲ್ಲಿ ಎರಡಿದೆ, ಇಲ್ಲಿ ಇಂಟು ಇದೆ, ಇಲ್ಲಿ ಎರಡಿದೆ. ಸೊ ಎರಡು ಇಂಟು ಎರಡು ಎಷ್ಟಾಗುತ್ತೆ? ನಾಲ್ಕು. ಸೊ ಇದು ಕೂಡ ಉತ್ತರ ಆಗೋದಿಲ್ಲ.
ನೆಕ್ಸ್ಟು ಆಪ್ಷನ್ ಸಿ, ಇಲ್ಲಿ ಎಷ್ಟಿದೆ? ಒಂದು ಎರಡು ಮೂರು ನಾಲ್ಕು. ಸೊ ನಾಲ್ಕು ಪ್ಲಸ್ ಒಂದು ಎರಡು ಮೂರು ನಾಲ್ಕು. ಸೊ ನಾಲ್ಕು ಪ್ಲಸ್ ನಾಲ್ಕು ಎಷ್ಟಾಗುತ್ತೆ? ಎಂಟು. ಸೊ ಇಲ್ಲಿ ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿರೋದು ಕೂಡ ನಾಲ್ಕು ಎರಡಲೇ ಎಂಟು. ಸೊ ಇದು ನಮಗೆ ಉತ್ತರ ಆಗುತ್ತೆ. So option C is the answer. ಅದೇ ನಾವು ಡಿನೂ ಬೇಕಿದ್ರೆ ಚೆಕ್ ಮಾಡ್ಕೊಳ್ಳೋಣ. ಒಂದು ಎರಡು ಮೂರು ನಾಲ್ಕು. ಸೊ ನಾಲ್ಕು ಇಂಟು ಇದು ಕೂಡ ಒಂದು ಎರಡು ಮೂರು ನಾಲ್ಕು. ಸೊ ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕು ಹದಿನಾರು. ಸೊ ಇದು ಕೂಡ ಉತ್ತರ ಆಗೋದಿಲ್ಲ. So option C is the answer. So option C ಅಂತ ಬರೆದು ಇಲ್ಲಿ ನೀವು ಡ್ರಾಯಿಂಗ್ನ ಮಾಡಬೇಕಾಗುತ್ತೆ. ನೆಕ್ಸ್ಟು ಮೂರನೇ ಪ್ರಶ್ನೆ ಏನಿದೆ, ಭಾಗಾಕಾರವೆಂದರೆ ಪುನರಾವರ್ತಿತ ಸಂಕಲನ, ವ್ಯವಕಲನ, ಗುಣಾಕಾರ, ಅಂದಾಜಿಸುವಿಕೆ. ಇಲ್ಲಿ ನೋಡಿ, ನಮಗೆ ಗೊತ್ತಿದೆ ಗುಣಾಕಾರ ಏನಿದೆ ಅಲ್ಲ, ಸೊ ಗುಣಾಕಾರ ಇದು ಪುನರಾವರ್ತಿತ ಸಂಕಲನ ಆಗುತ್ತೆ. ಅದೇ ರೀತಿ ಭಾಗಾಕಾರ ಏನಾಗಿರುತ್ತೆ, ಇದು ಪುನರಾವರ್ತಿತ ವ್ಯವಕಲನ. So option B is the answer. So option B ವ್ಯವಕಲನ. ಸೊ ಆಪ್ಷನ್ ಬಿ ವ್ಯವಕಲನ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಏನಿದೆ, ಮೂವತ್ತೈದು ಸಾವಿರದ ಏಳ್ನೂರ ಐವತ್ತಾರನ್ನು ಸಾವಿರದ ಸ್ಥಾನಕ್ಕೆ ಅಂದಾಜಿಸಿದಾಗ. ಸೊ ಇಲ್ಲಿ ಬರ್ಕೋಣ ಸಂಖ್ಯೆನ ಅದೇ ರೀತಿ ಮೂವತ್ತೈದು ಸಾವಿರದ ಏಳ್ನೂರ ಐವತ್ತಾರನ್ನು ಸಾವಿರದ ಸ್ಥಾನ, ಸಾವಿರದ ಸ್ಥಾನ ಯಾವ್ದು ಬರುತ್ತೆ ನೋಡಿ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ. ಸೊ ಸಾವಿರದ ಸ್ಥಾನ ಅಂದರೆ ಇದು ಬರುತ್ತೆ ನಮಗೆ ಐದು ಸಾವಿರದ ಏಳ್ನೂರ ಐವತ್ತಾರು. ಸೊ ಐದು ಸಾವಿರದ ಏಳ್ನೂರ ಐವತ್ತಾರಕ್ಕೆ ಹತ್ತಿರವಾಗಿರುವಂಥ ಸಾವಿರದ ಸ್ಥಾನ ಯಾವುದು ನಮಗೆ ಆರು ಸಾವಿರ ಆಗುತ್ತೆ. ಸೊ ಇದು ಮೂರು ಹಾಗೆ ಬರ್ಕೋಣ. ಸೊ ಮೂವತ್ತಾರು ಸಾವಿರ ನಮಗೆ ಉತ್ತರ ಆಗುತ್ತೆ. ಸೊ ಮೂವತ್ತಾರು ಸಾವಿರ ಇರೋದು option A. So option A ಮೂವತ್ತಾರು ಸಾವಿರ. ನೆಕ್ಸ್ಟು ಐದನೇ ಪ್ರಶ್ನೆ ಏನಿದೆ, ಎಂ ಎನ್ ರೇಖಾಖಂಡದ ಮೇಲೆ ಎಂ ಟಿಯು ಪ್ರತಿನಿಧಿಸುವ ದಶಮಾಂಶ ಭಿನ್ನರಾಶಿಯ ಭಾಗ. ಸೊ ಎಂ ಎನ್ ರೇಖಾಖಂಡ ಅಂದರೆ ಎಂ ಇಂದ ಎನ್ ಟೋಟಲ್ ಎಷ್ಟಿದೆ ನಮಗೆ ಹತ್ತು, ಅಂದರೆ ಇದು ನಮಗೆ ದಶಮಾಂಶ ರೇಖೆ ಆಗಿದೆ. ಎಂ ಟಿ ಅಂದರೆ ಎಷ್ಟಿದೆ, ಎಂ ಟಿ ಇಲ್ಲಿಂದ ಇಲ್ಲಿವರೆಗೆ ಅಂದರೆ ನಾಲ್ಕಕ್ಕಿದೆ ಅಲ್ವಾ. ಸೊ ಇಲ್ಲಿ ನೋಡಿ ನಾಲ್ಕಕ್ಕಿದೆ ಅಂದರೆ ಇಲ್ಲಿ ಆಪ್ಷನ್ ನೋಡಿ ಸೊನ್ನೆ ಪಾಯಿಂಟ್ ಆರು, ಸೊನ್ನೆ ಪಾಯಿಂಟ್ ನಾಲ್ಕು, ಸೊನ್ನೆ ಪಾಯಿಂಟ್ ಐದು, ಒಂದು ಪಾಯಿಂಟ್ ಆರು. ಸೊ ಇಲ್ಲಿ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ ಸೊನ್ನೆ ಪಾಯಿಂಟ್ ನಾಲ್ಕು ಉತ್ತರ ಅಂತ ಹೇಳೋದು. ಸೊ ಆಪ್ಷನ್ ಬಿ ಸೊನ್ನೆ ಪಾಯಿಂಟ್ ನಾಲ್ಕು. ನೆಕ್ಸ್ಟ್ ಆರನೇದು, ಸೊನ್ನೆ ಪಾಯಿಂಟ್ ನಾಲ್ಕು ಮೂರರಲ್ಲಿ ಮೂರರ ಸ್ಥಾನ ಬೆಲೆ ಶತಾಂಶ, ದಶಾಂಶ, ಮೂವತ್ತು, ಮೂರು. ಸೊ ಇಲ್ಲಿ ಬರ್ಕೋಣ ಸೊನ್ನೆ ಪಾಯಿಂಟ್ ನಾಲ್ಕು ಮೂರು. ಸೊ ಇಲ್ಲಿ ಬಿಂದುನಿಂದ ಎಡಗಡೆ ಏನು ಬರುತ್ತೆ, ಅದು ಬಿಡಿ ಹತ್ತು ನೂರು ಸಾವಿರ ಆ ರೀತಿ ಆಗುತ್ತೆ. ಸೊ ಬಿಂದುವಿನಿಂದ ಈ ಕಡೆ ಬಂದರೆ ಏನಾಗುತ್ತೆ, ಮೊದಲನೇದು ದಶಾಂಶ, ಎರಡನೇದು ಶತಾಂಶ. ಸೊ ಇಲ್ಲಿ ನಮಗೆ ಕೇಳಿರೋದು ಮೂರರ ಸ್ಥಾನ ಬೆಲೆ. ಸೊ ಮೂರರ ಸ್ಥಾನ ಬೆಲೆ ಎಷ್ಟಾಗುತ್ತೆ, ಶತಾಂಶ. ಸೊ ಆಪ್ಷನ್ ಎ ಶತಾಂಶ, ಆಪ್ಷನ್ ಎ ಎಷ್ಟು, ಶತಾಂಶ. ನೆಕ್ಸ್ಟ್ ಏಳನೇ ಪ್ರಶ್ನೆ, ರೂಪಾಯಿ ಹದಿನೇಳು ಪಾಯಿಂಟ್ ಒಂದು ಐದನ್ನು ಪೈಸೆಗಳಲ್ಲಿ ಈ ರೀತಿಯಾಗಿ ವ್ಯಕ್ತಪಡಿಸಬಹುದು. ಸೊ ನಮಗೆಲ್ಲ ಗೊತ್ತಿದೆ ಒಂದು ರೂಪಾಯಿಗೆ ನೂರು ಪೈಸೆ. ಸೊ ಇದನ್ನು ಮಾಡಿದ್ವಿ ಅಂತ ಹೇಳಿದ್ರೆ ಏನಾಗುತ್ತೆ, ಸೊ ಹದಿನೇಳು ಪಾಯಿಂಟ್ ಒಂದು ಐದು ಇಂಟು ನೂರು. ಸೊ ಇಲ್ಲಿ ದಶಮಾಂಶದಿಂದ ನಾವು ಇದನ್ನು ಏನು ಮಾಡ್ತಿದ್ವಿ, ಪರಿವರ್ತನೆ ಮಾಡ್ತಿದ್ವಿ. ಸೊ ಇಲ್ಲಿ ನೋಡಿ ಹದಿನೇಳು ಹಾಗೆ ಬರ್ಕೋಣ. ಸೊ ಇಲ್ಲಿ ಎರಡು ಸೊನ್ನೆ ಇರೋದ್ರಿಂದ ಪಾಯಿಂಟ್ ಏನಾಗುತ್ತೆ, ಎರಡು ಅಂಕೆಗಳಿಗೆ ಶಿಫ್ಟ್ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ಪಾಯಿಂಟು ಇಲ್ಲಿ ಒಂದಾಗುತ್ತೆ, ಒಂದಾದಮೇಲೆ ಫೈವ್ ಬರುತ್ತೆ. ಸೊ ಒಂದು ಐದು ಅಂದರೆ ಸಾವಿರದ ಏಳ್ನೂರ ಹದಿನೈದು. ಅಥವಾ ಇದನ್ನು ನಾವು ಡೈರೆಕ್ಟಾಗಿ ಪಾಯಿಂಟ್ ರಿಮೂವ್ ಮಾಡಿಬಿಟ್ಟು ಬರಿಬೋದು. ಸೊ ಅದು ಯಾವುದಕ್ಕೆ ಬರುತ್ತೆ ಅಂತ ಹೇಳಿದ್ರೆ ಆಪ್ಷನ್ ಸಿ ಬರುತ್ತೆ. ಆಪ್ಷನ್ ಸಿ ಸಾವಿರದ ಏಳ್ನೂರ ಹದಿನೈದು ಪೈಸೆ.
ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಅಧಿಕ ವರ್ಷದಲ್ಲಿ ಈ ತಿಂಗಳಿನ ಒಂದು ದಿನ ಹೆಚ್ಚಿಸಲ್ಪಡುತ್ತದೆ. ಸೊ ಅಂದರೆ ಅಧಿಕ ವರ್ಷ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ, ನಾರ್ಮಲ್ ವರ್ಷದಲ್ಲಿ ನಮಗೆ ಎಷ್ಟಿರುತ್ತೆ, ಮುನ್ನೂರ ಅರವತ್ತೈದು ದಿನಗಳಿರುತ್ತೆ. ಅದೇ ಅಧಿಕ ವರ್ಷ ಅಂತ ಬಂದರೆ ಮುನ್ನೂರ ಅರವತ್ತಾರು ದಿನ ಬರುತ್ತೆ. ಸೊ ಈ ಮುನ್ನೂರ ಅರವತ್ತಾರು ದಿನ ಹೇಗೆ ಬರುತ್ತೆ ಅಂತ ಹೇಳಿದ್ರೆ, ಪ್ರತಿ ತಿಂಗಳಲ್ಲಿ ನಮಗೇನಿರುತ್ತೆ ಮೂವತ್ತು ಅಥವಾ ಮೂವತ್ತೊಂದು ದಿನಗಳಿರುತ್ತೆ. ಅದೇ ಫೆಬ್ರವರಿಲಿ ನಮಗೇನಾಗಿರುತ್ತೆ ಇಪ್ಪತ್ತೆಂಟು ದಿನ ಇರುತ್ತೆ. ಆದರೆ ಅಧಿಕ ವರ್ಷ ಬಂದಾಗ ಫೆಬ್ರವರಿಯಲ್ಲಿ ಇಪ್ಪತ್ತೊಂಬತ್ತು ದಿನಗಳು ಬರುತ್ತೆ. ಇದು ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ಮಾತ್ರ ಬರೋದು. ಸೊ ಇದಕ್ಕೆ ಆನ್ಸರ್ ಏನಾಗುತ್ತೆ, option D, option D February. So ಫೆಬ್ರವರಿಯಲ್ಲಿ ನಮಗೆ ಇಪ್ಪತ್ತೆಂಟಿರೋದು ಇಪ್ಪತ್ತೊಂಬತ್ತು ಆದಾಗ ಮಾತ್ರ ಅಧಿಕ ವರ್ಷ ಬರುತ್ತೆ. ನೆಕ್ಸ್ಟ್ ಒಂಬತ್ತನೇದು, ನಾವು ಆಯತವೊಂದನ್ನು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಕಂಡುಬರುವ ಘನಾಕೃತಿ. ಸೊ ಆಯತನ ಏನಿದೆ, ಸೊ ಇದು ಆಯತ ಅಲ್ವಾ. ಸೊ ಈ ಆಯತನ ನಾವು ಈ ರೀತಿ ರೊಟೇಟ್ ಮಾಡ್ತಾ ಹೋದರೆ ನಮಗೆ ಯಾವ ಶೇಪ್ ಕಾಣುತ್ತಪ್ಪ ಅಂತ ಹೇಳಿದ್ರೆ ಸಿಲಿಂಡರ್ ಶೇಪ್ ಕಾಣುತ್ತೆ. So that is option C, cylinder is the answer. Okay, next ಹತ್ತನೇ ಪ್ರಶ್ನೆ, ಒಂದು ಘನಾಕೃತಿಯ ಪಾರ್ಶ್ವನೋಟ ಆಯತ ರೀತಿ ಮತ್ತು ಮೇಲ್ಭಾಗದ ನೋಟದಲ್ಲಿ ವೃತ್ತ ರೀತಿ ಕಂಡು ಬಂದರೆ ಆ ಘನಾಕೃತಿಯು, ಇಲ್ಲಿ ನೋಡಿ ಮೇಲ್ಭಾಗದಲ್ಲಿ ನಮಗೆ ವೃತ್ತ ಕಂಡು ಬರಬೇಕು. ಸೊ ವೃತ್ತ ಕಂಡು ಬರೋದು ಈ ನಾಲ್ಕು ಶೇಪ್ಸಲ್ಲಿ. ಇಲ್ಲಿ ನೋಡಿ ಮೊದಲನೇದು ಇಲ್ಲಿ ಚೌಕ ಇದೆ, ಇಲ್ಲಿ ಆಯತ ಇದೆ. ಸೊ ಅದಕ್ಕೆ ಆಪ್ಷನ್ ಎ ಮತ್ತು ಆಪ್ಷನ್ ಡಿ ಬರೋದಿಲ್ಲ. ಆಪ್ಷನ್ ಬಿ ಮತ್ತು ಆಪ್ಷನ್ ಸಿ ಅಲ್ಲಿ ಮೇಲ್ಭಾಗದ ನೋಟ ಅಂತ ಹೇಳಿದ್ರೆ ಮೇಲ್ಗಡೆನೂ ಕೂಡ ನಮಗೆ ವೃತ್ತ ಇರಬೇಕು. ಸೊ ಮೇಲ್ಗಡೆನೂ ವೃತ್ತ ಇರೋದು ನಮಗೆ ಆಪ್ಷನ್ ಬಿ ಮಾತ್ರ. ಇಲ್ಲ ನೀವು ಇದನ್ನು ಅಬ್ಸರ್ವ್ ಮಾಡಿದ್ರೆ ನೋಡಿ, ಇಲ್ಲೂ ವೃತ್ತ ಇದೆ, ಇಲ್ಲೂ ವೃತ್ತ ಇದೆ, ಇಲ್ಲೂ ವೃತ್ತ ಇದೆ. ಅಲ್ಲಿ ಚೌಕ ಸಾರಿ ಆಯತಾಕಾರ ಕಾಣೋದು ಯಾವುದು ನಮಗೆ ಆಪ್ಷನ್ ಬಿ ಅಲ್ಲಿ ಸಿಲಿಂಡರಲ್ಲಿ ಮಾತ್ರ. ಸೊ ಅದಕ್ಕೆ option B is the answer. Next, ಇದೇ ವಿನ್ಯಾಸವು ಮುಂದುವರೆದರೆ ಮೊದಲನೇ ಚಿತ್ರವನ್ನು ಹೋಲುವ ಚಿತ್ರದ ಸಂಖ್ಯೆಯು, ಇಲ್ಲಿ ಕೊಡ್ತಾರೆ ಒಂದನೇ, ಎರಡನೇ, ಮೂರನೇ. ಈ ರೀತಿ ನಾವು ವಿನ್ಯಾಸನ ಮುಂದುವರಿಸ್ತಾ ಹೋದರೆ ಇಲ್ಲಿ ನೋಡಿ ಮೊದಲನೇದಿಂದ plus minus into divided by. So ಅದೇ ರೀತಿ ಏನಾಗುತ್ತೆ, ರಿಪೀಟ್ ಆಗುತ್ತೆ. ಈ ಡಿವೈಡೆಡ್ ಬೈ ಇರೋದು ಮೇಲ್ ಬರುತ್ತೆ ಇಲ್ಲಿ. So divided by plus minus into, ಹಾಗೇನು ಇಲ್ಲಿ ಏನಾಗುತ್ತೆ ಇಂಟು ಮೇಲ್ ಬರುತ್ತೆ. ಇಲ್ಲಿ ನೋಡಿ ಇಲ್ಲಿ ಇಂಟು ಮೇಲ್ ಬರುತ್ತೆ, ಇಂಟು ಆದಮೇಲೆ ಇದು divided by into divided by plus minus. ಇವಾಗ ನೆಕ್ಸ್ಟ್ ಪ್ಯಾಟರ್ನ್ ಏನಾಗುತ್ತೆ ನಮಗೆ, ಈ ಮೈನಸ್ ಮೇಲೆ ಬರುತ್ತೆ. ಸೊ ಮೈನಸ್ಸು ಇಂಟು ಪಕ್ಕಕ್ಕೆ ಹೋಗುತ್ತೆ, ಡಿವೈಡೆಡ್ ಬೈ ಕೆಳಗೆ ಬರುತ್ತೆ, ಪ್ಲಸ್ಸು ಪಕ್ಕಕ್ಕೆ ಬರುತ್ತೆ. ಇದು ನಾಲ್ಕನೇ ವಿನ್ಯಾಸ. ನೆಕ್ಸ್ಟು ಮತ್ತೆ ರಿಪೀಟ್ ಮಾಡೋಣ. ಸೊ ಈ ಪ್ಲಸ್ ಇವಾಗ ಮೇಲೆ ಬರುತ್ತೆ. So plus minus into divided by. So ಇದು ಏನಿದೆ ವಿನ್ಯಾಸ, ಇದು ನಮಗೆ ಮೊದಲನೇ ವಿನ್ಯಾಸ ಥರನೇ ಬರುತ್ತೆ, ಹೌದಾ? Plus minus divided by into plus minus divided by into. So ಅದಕ್ಕೆ ಇದು ಎಷ್ಟನೇ ಚಿತ್ರದ ಸಂಖ್ಯೆ, ಐದನೇ ಚಿತ್ರದ ಸಂಖ್ಯೆ. ಸೊ ಆಪ್ಷನ್ ಎ ಉತ್ತರ ಆಗುತ್ತೆ. So that is option A ಐದನೇ. ಈ ಕೆಳಗಿನವುಗಳಲ್ಲಿ ಕೇವಲ ಎರಡು ಸಮಮಿತಿ ಅಕ್ಷಗಳು ಮಾತ್ರ ಹೊಂದಿರುವ ಆಕೃತಿ. ಇಲ್ಲಿ ನೋಡಿ ಮೊದಲನೇದು ಚೌಕ. ಚೌಕಕ್ಕೆ ನಾವು ಒಂದು, ಸೊ ಇದು ಒಂದು ಅಕ್ಷ ಎಳಿಬೋದು ಸಮಮಿತಿ ಅಕ್ಷ, ಆ್ಯಂಡ್ ಇದು ಕೂಡ ಒಂದು ಸಮಮಿತಿ ಅಕ್ಷ. ಹೀಗೂ ನಾವು ಒಂದು ಸಮಮಿತಿ ಅಕ್ಷ ಡ್ರಾ ಮಾಡ್ಬೋದು ಆ್ಯಂಡ್ ಹೀಗೂ ಕೂಡ ಮಾಡ್ಬೋದು. ಸೊ ಅದೇ ನೀವು ನಾವು ಬಿ ಇದೇನಿದೆ ನಮಗೆ ಒಂದು ತ್ರಿಭುಜ ಇದೆ. ಇದಕ್ಕೆ ನಾವು ಸಮಮಿತಿ ಅಕ್ಷನ ಈ ರೀತಿನೂ ಡ್ರಾ ಮಾಡ್ಬೋದು ಆ್ಯಂಡ್ ಈ ರೀತಿನೂ ಮಾಡ್ಬೋದು, ಬಟ್ ಇದು ಈಕ್ವಲ್ ಆಗೋದಿಲ್ಲ, ಆದರೂ ಇಲ್ಲಿ ಬರುತ್ತೆ. ಸೊ ಓಕೆ, ಸೊ ಎರಡು ಇಲ್ಲಿ ಬರುತ್ತೆ. ಅದೇ ರೀತಿ ಸಿ ಸಿಯಲ್ಲಿ ವೃತ್ತ ಇದೆ. ಸೊ ವೃತ್ತನ ನಾವು ಯಾವ ರೀತಿ ನಾವು ವೃತ್ತನ ವೃತ್ತನ ಯಾವ ರೀತಿ ಆದರೂ ಕೂಡ ನಾವು ಭಾಗ ಮಾಡ್ಬೋದು. ಸೊ ಇಲ್ಲಿ ನೋಡಿ, ಸೊ ನೀವು ಹೇಗೆ ಡಿವೈಡ್ ಮಾಡಿದ್ರೂ ಕೂಡ ಅಲ್ಲಿ ನಮಗೆ ಸಮಮಿತಿ ಉಂಟಾಗುತ್ತೆ. ನೆಕ್ಸ್ಟ್ ಆಪ್ಷನ್ ಡಿ ಆಯತ. ಸೊ ಆಯತನೂ ಕೂಡ ಚೌಕದ ಥರನೇ ನಾವು ಈ ರೀತಿ ಅಡ್ಡ ಉದ್ದ ಹೇಗೆ ನಾವು ಹೇಗೆ ಬೇಕಾದರೂ ಸಮಮಿತಿ ಅಕ್ಷಗಳನ್ನ ಇಲ್ಲಿ ಬರೀತಾ ಹೋಗ್ಬೋದು. ಸೊ ಇಲ್ಲಿ ನಮಗೆ ಎರಡೇ ಸಮಮಿತಿ ಅಕ್ಷ ಕಂಡು ಬರೋದು ಯಾವುದರಲ್ಲಿ? ಬಿ ಅಲ್ಲಿ. ಸೊ ಆಪ್ಷನ್ ಬಿ ನಮಗೆ ಉತ್ತರ ಆಗುತ್ತೆ, ಆಪ್ಷನ್ ಬಿ. ನೆಕ್ಸ್ಟ್ ಇದು ಇಲ್ಲಿಗೆ ನಮಗೆ ಮೊದಲನೇ ಮೇನಾಗಿ ಮುಗಿಯುತ್ತೆ. ಸೊ ಇವಾಗ ಎರಡನೇ ಮೇನಿದೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು ನಮಗೆ ಟೂ ಮಾರ್ಕ್ಸ್ ಕ್ವಶನ್ಸು. ಸೊ ಇಲ್ಲಿ ಮೊದಲನೇ ಪ್ರಶ್ನೆ ಏನಿದೆ, ಎರಡು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಇಂಟು ಮೂವತ್ತೇಳರ ಗುಣಲಬ್ಧ ಕಂಡುಹಿಡಿಯಿರಿ. ಸೊ ಇಲ್ಲಿ ಗುಣಾಕಾರ ಮಾಡ್ತೀವಿ, ಎರಡು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಇಂಟು ಮೂವತ್ತ ಏಳು. ಸೊ ಇಲ್ಲಿ ಗುಣಾಕಾರ ಎಲ್ರಿಗೂ ಬರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಇಲ್ಲಿ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲನೇದಾಗಿ ನಾವು ಯಾವುದರಿಂದ ಗುಣಾಕಾರ ಮಾಡ್ತೀವಿ, ಇಲ್ಲೇನು ನಮಗೆ ಬಲಗಡೆ ಇದೆ, ಸೊ ಬಲಗಡೆಯ ಬಿಡಿ ಸ್ಥಾನದಿಂದ ಮೊದಲು ಗುಣಾಕಾರನ ಮಾಡ್ಕೊತ ಹೋಗ್ತೀವಿ. ಸೊ ಇಲ್ಲಿ ಏಳೊಂಬತ್ತಲೇ ಎಷ್ಟಾಗುತ್ತೆ ನಮಗೆ, ಅರವತ್ತ್ಮೂರು, ಅರವತ್ತ್ಮೂರಕ್ಕೆ ಮೂರು ದಶಕ ಆರು. ಅದೇ ರೀತಿ ನೆಕ್ಸ್ಟ್ ಸಂಖ್ಯೆನ ಗುಣಾಕಾರ ಮಾಡೋಣ. ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೊಂದು ಪ್ಲಸ್ ಆರು ಎಷ್ಟಾಗುತ್ತೆ ನಮಗೆ, ಇಪ್ಪತ್ತ ಏಳು, ಇಪ್ಪತ್ತೇಳಕ್ಕೆ ಏಳು ದಶಕ ಎರಡು. ನೆಕ್ಸ್ಟು ಏಳು ನಾಲ್ಕಲೆ ಇಪ್ಪತ್ತೆಂಟು, ಇಪ್ಪತ್ತೆಂಟು ಎರಡು ಎಷ್ಟಾಗುತ್ತೆ ಮೂವತ್ತು, ಸೊನ್ನೆ ದಶಕ ಮೂರು, ಏಳೆರಡಲೆ ಹದಿನಾಲ್ಕು, ಹದಿನಾಲ್ಕು ಮೂರು ಹದಿನೇಳು. ಏಳರಿಂದ ಗುಣಾಕಾರ ಮುಗೀತು. ಇವಾಗ ಸೇಮ್ ಮೂರಿಂದ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಮೂರು ಕೆಳಗೆ ಪ್ಲಸ್ ಅಥವಾ ಇಂಟು ಬರ್ಕೊತೀವಿ. ನೆಕ್ಸ್ಟ್ ಮೂರೊಂಬತ್ತು ಇಪ್ಪತ್ತೇಳು ಏಳು ದಶಕ ಎರಡಾಗುತ್ತೆ. ಅದಾದಮೇಲೆ ಮೂರು ಮೂರಲೆ ಒಂಬತ್ತು, ಒಂಬತ್ತು ಎರಡು ಹನ್ನೊಂದು, ಹನ್ನೊಂದಕ್ಕೆ ಒಂದು ದಶಕ ಒಂದು, ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಪ್ಲಸ್ ಒಂದು ಹದಿಮೂರು ದಶಕ ಒಂದು, ಮೂರೆರಡಲೆ ಆರು, ಆರು ಪ್ಲಸ್ ಒಂದು ಏಳು. ಸೊ ಇವಾಗ ಇವನ್ನ ಕೂಡೋಣ. ಮೂರು ಏಳು ಏಳು ಹದಿನಾಲ್ಕಕ್ಕೆ ನಾಲ್ಕು ದಶಕ ಒಂದು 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 ಎರಡು. ನೆಕ್ಸ್ಟ್ ಏಳು ಮೂರು ಹತ್ತಕ್ಕೆ ಸೊನ್ನೆ ದಶಕ ಒಂದು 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 ಎರಡು, ಎರಡು ಏಳು ಎಷ್ಟಾಗುತ್ತೆ ಒಂಬತ್ತು. ಸೊ ತೊಂಬತ್ತು ಸಾವಿರದ ಇನ್ನೂರ ನಲವತ್ತ್ಮೂರು ಗುಣಲಬ್ಧ ಆಗುತ್ತೆ. ನೆಕ್ಸ್ಟು ಸಾವಿರದ ಆರುನೂರ ಐವತ್ತ್ಮೂರರನ್ನು ಎಂಟರಿಂದ ಭಾಗಿಸಿದಾಗ ದೊರಕುವ ಭಾಗಲಬ್ಧ ಮತ್ತು ಶೇಷ ಕಂಡುಹಿಡಿಯಿರಿ. ಸೊ ಇಲ್ಲಿ ಭಾಗಾಕಾರ ಮಾಡಬೇಕು. ಸೊ ಸಾವಿರದ ಆರುನೂರ ಐವತ್ತ್ಮೂರನ್ನ ನಾವು ಎಂಟರಿಂದ ಭಾಗಾಕಾರ ಮಾಡ್ತೀವಿ. ಸೊ ಭಾಗಾಕಾರ ಮಾಡ್ಬೇಕಾದ್ರೆ ಇಲ್ಲಿ ಯಾವ ಸಂಖ್ಯೆಯಿಂದ ಭಾಗ ಮಾಡಬೇಕು ಅದ್ರದ್ದು ಮಗ್ಗಿ ಬರ್ಕೊಂಡ್ಬಿಡೋಣ. ಸೊ ಎಂಟು ಸೊನ್ನೆಗೆ ಸೊನ್ನೆ ಸೊನ್ನೆನ ಬಿಡಬಾರ್ದು. ಎಂಟೊಂದಲೇ ಎಂಟು, ಎಂಟೆರಡಲೆ ಹದಿನಾರು, ಎಂಟು ಮೂರಲೆ ಇಪ್ಪತ್ತ್ನಾಲ್ಕು, ಎಂಟು ನಾಲ್ಕಲೆ ಮೂವತ್ತ ಎರಡು, ಎಂಟೈದಲೆ ನಲವತ್ತು, ಎಂಟಾರ್ಲೆ ನಲವತ್ತೆಂಟು, ಎಂಟೇಳಲೆ ಐವತ್ತ ಆರು. ಇಲ್ಲಿಗೆ ಸಾಕು. ಇವಾಗ ಮಗ್ಗಿ ಬರ್ಕೊಂಡ್ಮೇಲೆ ಎಂಟರಿಂದ ಭಾಗಾಕಾರ ಮಾಡಿ ತಗೋಣ. ಒಂದೊಂದೇ ಸಂಖ್ಯೆ ತೊಗೊಂಡು ಭಾಗ ಮಾಡೋಣ. ಸೊ ಫಸ್ಟಿಗೆ ಒಂದನ್ನು ತಗೋಣ. ಇಲ್ಲಿ ನೋಡಿ, ಒಂದು ಎಂಟರ ಮಗ್ಗಿಯಲ್ಲಿ ಬರಲ್ಲ. ಸೊ ಅದಕ್ಕೆ ಯಾವುದು ಹತ್ತಿರವಾಗಿರುತ್ತೆ? ಸೊ ಇಲ್ಲಿ ನೋಡಿ, ಎಂಟೊಂದಲೇ ಎಂಟು ಜಾಸ್ತಿ ಆಗುತ್ತೆ, ಅದಕ್ಕೆ ಕಡಿಮೆ ಇರೋದು ಯಾವುದು? ಒಂದಕ್ಕಿಂತ ಕಡಿಮೆ ಇರೋದು ಎಂಟು ಸೊನ್ನೆಗೆ ಸೊನ್ನೆ, ಇದನ್ನು ತಗೋಣ. ಸೊ ಎಂಟು ಸೊನ್ನೆಗೆ ಸೊನ್ನೆ, ಒಂದರಲ್ಲಿ ಸೊನ್ನೆ ಹೋದರೆ ಎಷ್ಟಾಗುತ್ತೆ? ಒಂದು. ನೆಕ್ಸ್ಟ್ ಸಂಖ್ಯೆ ಏನಿದೆ? ಆರು, ಅದನ್ನು ಕೆಳಗಿಳಿಸ್ಕೊಳ್ಳೋಣ. ಸೊ ಟೋಟಲ್ ಎಷ್ಟಾಯಿತು? ಹದಿನಾರು. ಸೊ ಹದಿನಾರು ನಮಗೆ ಎಂಟರ ಮಗ್ಗಿಲಿ ಬರುತ್ತೆ, that is ಎಂಟೆರಡಲೆ ಹದಿನಾರು. ಸೊ ಎಂಟೆರಡಲೆ ಹದಿನಾರು, ಹದಿನಾರಲ್ಲಿ ಹದಿನಾರು ಹೋದರೆ ಎಷ್ಟಾಗುತ್ತೆ? ಸೊನ್ನೆ. ನೆಕ್ಸ್ಟ್ ಮುಂದಿನ ಸಂಖ್ಯೆನ ಕೆಳಗಿಳಿಸ್ಕೊಳ್ಳೋಣ, ಐದು. ಸೊ ಇಲ್ಲಿ ಐದು ಕೂಡ ಎಂಟರ ಮಗ್ಗಿಲಿ ಬರಲ್ಲ. ಸೊ ಐದಕ್ಕಿಂತ ಕಡಿಮೆ ಇರುವಂಥ ಸಂಖ್ಯೆ ಯಾವುದು? ಸೊನ್ನೆ. ಸೊ ಐದು ಸೊನ್ನೆಗೆ ಸೊನ್ನೆ, ಐದರಲ್ಲಿ ಸೊನ್ನೆ ಹೋದರೆ ಎಷ್ಟಾಗುತ್ತೆ? ಐದು. ನೆಕ್ಸ್ಟ್ ಮೂರನ್ನು ಕೆಳಗಿಳಿಸ್ಕೊಳ್ಳೋಣ. ಸೊ ಎಷ್ಟಾಗುತ್ತೆ ಇಲ್ಲಿ? ಐವತ್ತ ಮೂರು. ಸೊ ಐವತ್ತ್ಮೂರು ಯಾವುದಕ್ಕೆ ಹತ್ರ ಬರುತ್ತೆ? ನಲವತ್ತೆಂಟು. ಐವತ್ತಾರು ಜಾಸ್ತಿ ಆಗುತ್ತೆ, ನಲವತ್ತೆಂಟು. ಸೊ ಐದಾರಲೆ ನಲವತ್ತ ಎಂಟು. ಸೊ ಐವತ್ತ್ಮೂರಲ್ಲಿ ನಲವತ್ತೆಂಟನ್ನು ಕಳಿಬೇಕು. ಸೊ ಅವಾಗೇನಾಗುತ್ತೆ? ಮೂರಲ್ಲಿ ಎಂಟು ಹೋಗೋಣ, ಅವಾಗಿಲ್ಲಿ ದಶಕ ತೊಗೊಳ್ಳೋಣ, ಇಲ್ಲಿ ನಾಲ್ಕಾಗುತ್ತೆ, ಇಲ್ಲಿ ಎಷ್ಟಾಗುತ್ತೆ? ಹದಿಮೂರು. ಹದಿಮೂರಲ್ಲಿ ಎಂಟು ಹೋದರೆ ಐದು, ನಾಲ್ಕರಲ್ಲಿ ನಾಲ್ಕು ಹೋದರೆ ಸೊನ್ನೆ. ಸೊ ಇಲ್ಲಿ ಭಾಗಲಬ್ಧ ಭಾಗಲಬ್ಧ ಎಷ್ಟಾಗುತ್ತೆ? ಭಾಗಲಬ್ಧ is equals to ಇಲ್ಲಿ ಸೊನ್ನೆನ ಬಿಡ್ತೀವಿ, ಇನ್ನೂರ ಆರಾಗುತ್ತೆ ಭಾಗಲಬ್ಧ. ಭಾಗಲಬ್ಧ ಇನ್ನೂರ ಆರು. ಹಾಗೆ ಶೇಷ ಲಾಸ್ಟಿಗೆ ಎಷ್ಟು ಉಳಿಯುತ್ತೆ ಶೇಷ ನಮಗೆ? ಐದು. ಸೊ ಶೇಷ ಎಷ್ಟು? ಐದು. ನೆಕ್ಸ್ಟ್ ಹದಿನೈದನೇ ಕ್ವಶನ್ನು, ಐವತ್ತಾರು ಬೈ ನೂರನ್ನು ದಶಮಾಂಶ ಭಿನ್ನರಾಶಿಯಾಗಿ ಬರೆದು ಪದಗಳಲ್ಲಿ ವ್ಯಕ್ತಪಡಿಸಿ. ಸೊ ಇಲ್ಲಿ ಐವತ್ತಾರು ಬೈ ನೂರು is equals to, ಇಲ್ಲಿ ನೋಡಿ ಐವತ್ತಾರನ್ನ ಹಾಗೆ ಬರ್ಕೋಣ. ಇಲ್ಲಿ ಎಷ್ಟು ಸೊನ್ನೆ ಇದೆ? ಎರಡು ಸೊನ್ನೆ ಇದೆ. ಕೌಂಟ್ ಮಾಡ್ಕೊಂಡು ಬರೋಣ. ಈ ಸೊನ್ನೆಗೆ ಆರು ಹೋಯ್ತು, ಈ ಸೊನ್ನೆಗೆ ಐದು ಹೋಯ್ತು, ಒಂದೇನಿದೆ? ಸೊ ಒಂದು ಅಂದರೆ ಬಿಂದು ಅಂತ ನೆನ್ಪಿಟ್ಕೊಳ್ರಿ. ಸೊ ಒಂದಿರೋ ಜಾಗದಲ್ಲಿ ಪಾಯಿಂಟ್ ಇಡೋಣ. ಸೊ ಪಾಯಿಂಟ್ ಐದು ಆರು ಆಯಿತು. ಸೊ ಇಲ್ಲಿ ಪಾಯಿಂಟ್ ಆದಮೇಲೆ ಇಲ್ಲಿ ನಮಗೆ ಯಾವುದೇ ಸಂಖ್ಯೆ ಇಲ್ಲ, ಅದಕ್ಕೆ ಇದನ್ನು ಸೊನ್ನೆ ಅಂತ ಬರ್ಕೋಣ. ಸೊ ಸೊನ್ನೆ ಪಾಯಿಂಟ್ ಐದು ಆರು, ಇದನ್ನು ಬರಿಬೇಕಾದ್ರೆ ಹೇಗೆ ಬರಿತೀವಿ? ಸೊನ್ನೆ. ಸೊ ಪಾಯಿಂಟ್ನ ಕನ್ನಡದಲ್ಲಿ ಏನಂತೀವಿ? ಬಿಂದು. ಸೊನ್ನೆ ಬಿಂದು ಐದು ಆರು, ಐವತ್ತಾರು ಅಂತ ಬರಿಬಾರ್ದು, ಐದು ಆರು ಅಂತೇಳಿ ಬಿಡಿ ಬಿಡಿಯಾಗಿ ಬರಿಬೇಕು. ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ರೂಪಾಯಿ ಮುನ್ನೂರ ನಲವತ್ತೆಂಟು ಪಾಯಿಂಟ್ ಎರಡು ಐದನ್ನು ರೂಪಾಯಿ ಐನೂರರಿಂದ ಕಳೀರಿ. ಸೊ ರೂಪಾಯಿ ಐನೂರಲ್ಲಿ ಇದನ್ನು ಕಳಿಬೇಕು. ಸೊ ರೂಪಾಯಿ ಐನೂರನ್ನು ಹಾಗೆ ಬರ್ಕೋಣ, ರೂಪಾಯಿ ಐನೂರು, ಇದರಲ್ಲಿ ರೂಪಾಯಿ ಮುನ್ನೂರ ನಲವತ್ತ ಎಂಟು ಪಾಯಿಂಟ್ ಎರಡು ಐದು. ಸೊ ಈ ಐನೂರನ್ನು ಕೂಡ ನಾವು ಪಾಯಿಂಟ್ ದಶಮಾಂಶ ರೂಪದಲ್ಲಿ ಈ ರೀತಿ ಬರ್ಕೋಬೋದು, ಪಾಯಿಂಟ್ ಸೊನ್ನೆ ಸೊನ್ನೆ. ಸೊ ಎಲ್ಲ ಸಂಖ್ಯೆಯು ದಶಮಾಂಶ ಸಂಖ್ಯೆ ಆಗಿರುತ್ತೆ. ಇವಾಗ ಬರೀ ಮೂರು ಅಂದರೆ ಮೂರು ಪಾಯಿಂಟ್ ಸೊನ್ನೆ ಸೊನ್ನೆ ಇರುತ್ತೆ, ನಾಲ್ಕು ಅಂದರೆ ನಾಲ್ಕು ಪಾಯಿಂಟ್ ಸೊನ್ನೆ ಸೊನ್ನೆ. ಸೊ ಇಲ್ಲೂ ಕೂಡ ನಾವು ಪಾಯಿಂಟ್ ಇಟ್ಟು ಸೊನ್ನೆ ಸೊನ್ನೆ ಬರ್ಕೊಂಡ್ವಿ. ಇವಾಗ ಸೊನ್ನೆಯಲ್ಲಿ ಐದು ಹೋಗಲ್ಲ. ಸೊ ದಶಕ ತಗೊಳ್ಳೋಕ್ಕೆ ಇಲ್ಲೆಲ್ಲದೂ ಸೊನ್ನೆ ಇದೆ. ಸೊ ಅದಕ್ಕೆ ಐದರಿಂದ ದಶಕ ತೊಗೊಂಡು ಬರೋಣ. ಸೊ ಐದರಿಂದ ಇಲ್ಲಿ ದಶಕ ತೊಗೊಂಡ್ರೆ ಇಲ್ಲಿ ನಾಲ್ಕು ಉಳಿಯುತ್ತೆ. ನೆಕ್ಸ್ಟ್ ಸಂಖ್ಯೆ ಎಷ್ಟಾಗುತ್ತೆ? ಹತ್ತು. ಮತ್ತೆ ಇದಕ್ಕೆ ತೊಗೊಂಡ್ರೆ ಇದು ಹತ್ತಾಗುತ್ತೆ, ಇದೆಷ್ಟಾಗುತ್ತೆ? ಒಂಬತ್ತು. ಮತ್ತೆ ಇಲ್ಲಿ ದಶಕ ತೊಗೊಂಡ್ರೆ ಇದು ಹತ್ತಾಗುತ್ತೆ, ಇದೆಷ್ಟಾಗುತ್ತೆ? ಒಂಬತ್ತು. ಮತ್ತೆ ದಶಕ ತೊಗೊಂಡ್ರೆ ಇದು ಹತ್ತಾಗುತ್ತೆ, ಇದು ಒಂಬತ್ತು. ಸೊ ಇವಾಗ ಹತ್ತರಲ್ಲಿ ಐದು ಹೋದರೆ ಎಷ್ಟು? ಐದು. ಒಂಬತ್ತರಲ್ಲಿ ಎರಡು ಹೋದರೆ ಏಳು. ಸೊ ಇಲ್ಲಿ ಪಾಯಿಂಟಿಗೆ ಪಾಯಿಂಟ್ ಹಾಗೆ ಇರೋಣ. ಒಂಬತ್ತು ಎಂಟು ಒಂಬತ್ತರಲ್ಲಿ ಎಂಟು ಹೋದರೆ ಎಷ್ಟು? ಒಂದು. ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು, ನಾಲ್ಕರಲ್ಲಿ ಮೂರು ಹೋದರೆ ಎಷ್ಟು? ಒಂದು. ಸೊ ರೂಪಾಯಿ ನೂರ ಐವತ್ತೊಂದು ಪಾಯಿಂಟ್ ಏಳು ಐದು. ಹದಿನೇಳನೇದು, ಅನಂತನು ಎರಡು ಕಾಲು ಕೆ ಜಿ ಬಾಳೆಹಣ್ಣನ್ನು ಕೊಳ್ಳುವನು, ಬಾಳೆಹಣ್ಣಿನ ಪ್ರಮಾಣವನ್ನು ಗ್ರಾಮ್ಗಳಲ್ಲಿ ವ್ಯಕ್ತಪಡಿಸಿ. ಸೊ ಇಲ್ಲಿ ಎಷ್ಟು ಕೆ ಜಿ ಬಾಳೆಹಣ್ಣು ತೊಗೊತಾರೆ? ಎರಡು ಕಾಲು ಕೆ ಜಿ ಬಾಳೆಹಣ್ಣು ಆಯಿತಾ. ಈ ಎರಡು ಕಾಲು ಕೆ ಜಿ ಬಾಳೆಹಣ್ಣನ್ನು ನಾವು ಇವಾಗ ಗ್ರಾಮಲ್ಲಿ ಬರಿಬೇಕು. ಸೊ ನಮಗೆಲ್ಲ ಗೊತ್ತಿದೆ, that is ಒಂದು ಕೆ ಜಿಗೆ ಒಂದು ಕೆ ಜಿಗೆ ಎಷ್ಟು? ಸಾವಿರ ಗ್ರಾಮ್ ಆಗುತ್ತೆ. ಸೊ ಒಂದು ಕೆ ಜಿಗೆ ಸಾವಿರ ಗ್ರಾಮ್ ಆಯಿತು ಅಂದರೆ ಐನೂರು ಸಾರಿ ಒಂದು ಕೆ ಜಿಗೆ ಸಾವಿರ ಗ್ರಾಮ್ ಆಯಿತು ಅಂತ ಹೇಳಿದ್ರೆ ಅರ್ಧ ಕೆ ಜಿಗೆ ಎರಡನೇ ಒಂದು ಭಾಗಕ್ಕೆ ಎಷ್ಟಾಗುತ್ತೆ ನಮಗೆ? ಐನೂರು ಗ್ರಾಮ್. ಸೊ ಅರ್ಧದಲ್ಲಿ ಅರ್ಧ ಅಂದರೆ ಕಾಲು ಕೆ ಜಿ. ಸೊ ಕಾಲು ಕೆ ಜಿಗೆ ಎಷ್ಟಾಗುತ್ತೆ ಆವಾಗ ನಮಗೆ? ಇನ್ನೂರ ಐವತ್ತು ಗ್ರಾಮ್. ಸೊ ಇಲ್ಲಿ ಕಾಲು ಕೆ ಜಿಗೆ ಎಷ್ಟಾಯಿತು ನಮಗೆ? ಇನ್ನೂರ ಐವತ್ತು ಗ್ರಾಮ್ ಆಯಿತು. ಹಾಗಿದ್ರೆ ಎರಡು ಕೆ ಜಿಗೆ ಎಷ್ಟಾಗುತ್ತೆ? ಸೊ ಎರಡು K G is equals to ಎರಡು ಸಾವಿರ ಗ್ರಾಮ್ ಆಗುತ್ತೆ. ಸೊ ಟೋಟಲ್ ಎರಡು ಕಾಲು ಕೆ ಜಿ ಅಂತ ಹೇಳಿದ್ರೆ ಎರಡು ಸಾವಿರ ಗ್ರಾಮ್, ಎರಡು ಸಾವಿರ ಗ್ರಾಮ್, ಎರಡು ಕೆ ಜಿ ಅಂದರೆ ಎರಡು ಸಾವಿರ, ಕಾಲು ಕೆ ಜಿ ಅಂತ ಹೇಳಿದ್ರೆ ಇನ್ನೂರ ಐವತ್ತು ಗ್ರಾಮ್. ಸೊ ಎರಡನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ? ಎರಡು ಸಾವಿರದ ಇನ್ನೂರ ಐವತ್ತು ಗ್ರಾಮ್ ಆಗುತ್ತೆ. ಹದಿನೆಂಟನೇ ಪ್ರಶ್ನೆ ಏನಿದೆ, ಎಂಟು ತಂಬಿಗೆ ನೀರು ಹಾಕಿ ಒಂದು ಪಾತ್ರೆಯನ್ನು ತುಂಬಿಸಲಾಗಿದೆ. ಸೊ ಅಂದರೆ ಒಂದು ತಂಬಿಗೆ ಇದೆ, ಆ ತಂಬಿಗೆಯಿಂದ ಒಂದು ಪಾತ್ರೆನ ತುಂಬಿಸ್ತಾ ಇದ್ದಾರೆ. ಸೊ ಆ ಪಾತ್ರೆನ ಎಷ್ಟು ತುಂಬಿಸ್ತಾರೆ ಅಂದರೆ ಈ ಒಂದು ತಂಬಿಗೆಯಿಂದ ಇಂಥದ್ದು ಎಷ್ಟು ಹಾಕಿದ್ದಾರೆ? ಟೋಟಲ್ ಎಂಟು ತಂಬಿಗೆ ಹಾಕಿದ್ದಾರೆ. ಸೊ ಹಾಕಿದಾಗ ಈ ಒಂದು ಪಾತ್ರೆ ತುಂಬುತ್ತೆ. ಆ ಪಾತ್ರೆ ಎಷ್ಟು ತು ಹಿಡಿಯುತ್ತಂದರೆ ಐದು ಲೀಟರು ಆರುನೂರು ಮಿಲಿ ಲೀಟರ್ ಹಿಡಿದ್ರೆ ಈ ತಂಬಿಗೆ ಎಷ್ಟು ಹಿಡಿಯುತ್ತೆ ಅಂತ ಕಂಡುಹಿಡಿಬೇಕು. ಇವಾಗ ನೋಡಿರಿ, ಫಸ್ಟು ಈ ಐದು ಲೀಟರು ಆರುನೂರು ಮಿಲಿ ಲೀಟರ್ನ ನಾವು ಫಸ್ಟು ಪರಿವರ್ತನೆ ಮಾಡ್ಕೊಳ್ಳೋಣ. ಸೊ ಯಾವುದಕ್ಕೆ ಅಂದರೆ ನಮಗೆಲ್ಲ ಗೊತ್ತಿದೆ, ಒಂದು ಲೀಟರಿಗೆ ಸಾವಿರ ಮಿಲಿ ಲೀಟರ್, ಒಂದು ಲೀಟರಿಗೆ ಸಾವಿರ ಮಿಲಿ ಲೀಟರ್ ಆದರೆ ಐದು ಲೀಟರಿಗೆ ಎಷ್ಟಾಗುತ್ತೆ? ಐದು ಲೀಟರಿಗೆ ಐದು ಲೀಟರ್ ಆರುನೂರು ಮಿಲಿ ಲೀಟರ್ ಹೇಗೆ ಬರ್ಕೊಳ್ತೀವಿ? ಐದು ಪ್ಲಸ್ ಆರುನೂರು. ಸೊ ಐದು ಲೀಟ್ರ್ ಅಂತ ಹೇಳಿದ್ರೆ ಏನಾಗುತ್ತೆ? ಐದು ಸಾವಿರ ಲೀಟರ್ ಪ್ಲಸ್ ಆರುನೂರು ಮಿಲಿ ಲೀಟರ್, ಸಾರಿ ಐದು ಲೀಟರ್ ಅಂದರೆ ಐದು ಸಾವಿರ ಮಿಲಿ ಲೀಟರ್ ಪ್ಲಸ್ ಆರುನೂರು ಮಿಲಿ ಲೀಟರ್, ಎರಡನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ? ಐದು ಸಾವಿರದ ಆರುನೂರ ಎರಡು ಸಾವಿರದ ಐನೂರು ಆರುನೂರು ಮಿಲಿ ಲೀಟರ್. ಓಕೆ, ಸೊ ಇವಾಗ ಇದು ಒಂದು ಪಾತ್ರೆ, ಪಾತ್ರೆಯ ಪ್ರಮಾಣ, ಇದು ಪಾತ್ರೆಯ ಪ್ರಮಾಣ. ಸೊ ಇವಾಗ ತಂಬಿಗೆಯ ಪ್ರಮಾಣ ಕಂಡುಹಿಡಿಬೇಕಲ್ವಾ? ಸೊ ತಂಬಿಗೆಯ ತಂಬಿಗೆಯ ಪ್ರಮಾಣ ಹೇಗೆ ಕಂಡುಹಿಡ್ತೀವಿ ತಂಬಿಗೆಯ ಪ್ರಮಾಣ ಅಂತ ಹೇಳಿದ್ರೆ, ಇಲ್ಲಿ ಟೋಟಲ್ ನಮಗೆ ಪಾತ್ರೆದು ಎಷ್ಟಿದೆ? ಐದು ಸಾವಿರದ ಆರುನೂರು. ಸೊ ಈ ಐದು ಸಾವಿರದ ಆರುನೂರು ತುಂಬಬೇಕಂದ್ರೆ ನಮಗೆ ಎಷ್ಟು ತಂಬಿಗೆ ಹಾಕಬೇಕು? ಎಂಟು ತಂಬಿಗೆ. ಸೊ ಎಂಟರಿಂದ ಭಾಗಾಕಾರ ಮಾಡ್ತಾ ಹೋಗೋಣ. ಸೊ ಇವಾಗ ನೋಡಿರಿ, ಎಂಟರಿಂದ ಐದು ಭಾಗ ಆಗಲ್ಲ, ಅವೀಗ ಆರನ್ನು ತೊಗೋಣ, ಐವತ್ತಾರು ಆಗ್ಬಿಡುತ್ತೆ. ಡೈರೆಕ್ಟ್ ಮಾಡೋಣ. ಸೊ ಇಲ್ಲಿ ಎಷ್ಟಾಗುತ್ತೆ? ಎಂಟೊಳ್ಳೆ ಐವತ್ತಾರು ಆಗುತ್ತೆ. ಸೊ ಎಂಟು ಸೊನ್ನೆಗೆ ಸೊನ್ನೆ, ಎಂಟು ಸೊನ್ನೆಗೆ ಸೊನ್ನೆ. ಸೊ ಇಲ್ಲಿ ಸೊನ್ನೆ ಉಳಿಯುತ್ತೆ. ಸೊ ಎಷ್ಟಾಗುತ್ತೆ? ಏಳ್ನೂರು ಮಿಲಿ ಲೀಟರ್. ತಂಬಿಗೆಯ ಪ್ರಮಾಣ ಎಷ್ಟಾಗುತ್ತೆ? ಏಳ್ನೂರು ಮಿಲಿ ಲೀಟರ್. ನೆಕ್ಸ್ಟು ಹತ್ತೊಂಬತ್ತನೇ ಪ್ರಶ್ನೆ, ಮೂರು ಗಂಟೆ ಐವತ್ತು ನಿಮಿಷ ಮೂವತ್ತು ಸೆಕೆಂಡುಗಳನ್ನು ಎರಡು ಗಂಟೆ ಹದಿನೈದು ನಿಮಿಷ ಐವತ್ತು ಸೆಕೆಂಡಿಗೆ ಕೂಡಿಸಿ. ಸೊ ಇಲ್ಲಿ ಕೂಡ್ ಕೂಡಬೇಕು, ನಾವು ಸಂಕಲನ ಮಾಡ್ತೀವಿ. ಫಸ್ಟು ಗಂಟೆ, ನಿಮಿಷ, ಸೆಕೆಂಡು ಬರ್ಕೋಣ. ಸೊ ಇಲ್ಲಿ ಮೂರು ಗಂಟೆ ಐವತ್ತು ನಿಮಿಷ ಮೂವತ್ತು ಸೆಕೆಂಡು, ಇಲ್ಲೂ ಕೂಡ ಎರಡು ಗಂಟೆ ಹದಿನೈದು ನಿಮಿಷ ಐವತ್ತು ಸೆಕೆಂಡು. ಸೊ ಫಸ್ಟು ಕೂಡ್ಬಿಡೋಣ. ಸೊ ಸೊನ್ನೆ ಪ್ಲಸ್ ಸೊನ್ನೆ ಸೊನ್ನೆ, ಮೂರು ಪ್ಲಸ್ ಐದು ಎಂಟು, ಸೊನ್ನೆ ಪ್ಲಸ್ ಐದು ಐದು, ಐದು ಪ್ಲಸ್ ಒಂದು ಆರು, ಮೂರು ಎರಡು ಐದು. ಸೊ ಇಲ್ಲಿ ನೋಡಿ, ನಮಗೆ ಗೊತ್ತಿದೆ ಒಂದು ಅರವತ್ತು ಸೆಕೆಂಡಿಗೆ ಒಂದು ನಿಮಿಷ, ಹೌದಾ? ಅರವತ್ತು ಸೆಕೆಂಡಿಗೆ ಒಂದು ನಿಮಿಷ. ಇಲ್ಲಿ ನೋಡಿ, ಇಲ್ಲಿ ಎಂಬತ್ತು ಸೆಕೆಂಡ್ ಆಗಿದೆ. ಇದನ್ನು ನಾವು ಸ್ಪ್ಲಿಟ್ ಮಾಡ್ಬೋದಾ? ಅರವತ್ತು ಪ್ಲಸ್ ಇಪ್ಪತ್ತು. ಸೊ ಈ ಅರವತ್ತನ್ನ ಇಲ್ಲಿ ನಾವು ಪ್ಲಸ್ ಒನ್ ಅಂತೇಳಿ ಆ್ಯಡ್ ಮಾಡ್ಕೋಣ. ಅಂದರೆ ಅರವತ್ತು ಸೆಕೆಂಡಿಗೆ ಎಷ್ಟಾಗುತ್ತೆ? ಒಂದು ನಿಮಿಷ. ಸೊ ಇಲ್ಲಿ ಎಷ್ಟು ಉಳೀತು? ಇಪ್ಪತ್ತು ಸೆಕೆಂಡ್. ಸೊ ಅರವತ್ತೈದು ಪ್ಲಸ್ ಒಂದು ಎಷ್ಟಾಯಿತು ನಮಗೆ? ಅರವತ್ತ ಆರು. ಇದನ್ನು ಕೂಡ ಸ್ಪ್ಲಿಟ್ ಮಾಡೋಣ, ಅರವತ್ತು ಪ್ಲಸ್ ಆರು. ಸೊ ಈ ಅರವತ್ತನ್ನು ಇಲ್ಲಿ ಪ್ಲಸ್ ಒನ್ ಅಂತೇಳಿ ತೊಗೋಣ. ಸೊ ಅವಾಗ ಎಷ್ಟಾಗುತ್ತೆ ಇಲ್ಲಿ? ಆರು ನಿಮಿಷ. ಉಳಿಯೋದೆಷ್ಟು? ಆರು ನಿಮಿಷ. ಸೊ ಇಲ್ಲಿ ಐದು ಪ್ಲಸ್ ಒನ್ ಅಂದರೆ ಎಷ್ಟು? ಆರು ಗಂಟೆ. ಸೊ ಅವಾಗ ಎಷ್ಟಾಗುತ್ತೆ ನಮಗೆ ಟೋಟಲ್? ಆರು ಗಂಟೆ ಆರು ನಿಮಿಷ ಇಪ್ಪತ್ತು ಸೆಕೆಂಡುಗಳು. ನೆಕ್ಸ್ಟ್ ಇಪ್ಪತ್ತನೇದು, ಈ ಕೆಳಗಿನ ಆಂಗ್ಲ ಅಕ್ಷರಗಳಿಗೆ ಸಮಮಿತಿ ಅಕ್ಷ ಎಳೀರಿ. ಸೊ ಆಂಗ್ಲ ಅಕ್ಷ ಫಸ್ಟ್ ಏನಿದೆ ನಮಗೆ? ಇಲ್ಲಿ ಎಕ್ಸ್ ಇದೆ. ಎಕ್ಸಿಗೆ ಸಮಮಿತಿ ಅಕ್ಷ ಅಂದರೆ ಇಲ್ಲಿ ನಮಗೆ ಎರಡು ಸಮಭಾಗವಾಗಿ ಭಾಗ ಆಗಬೇಕು, ಹಾಗೆ ನೋಡೋಕ್ಕೂ ಕೂಡ ಸೇಮ್ ಇರಬೇಕು. ಇದು ಎಕ್ಸಿಗಾಯಿತು. ಅದಾದಮೇಲೆ ಎಗೆ. ಸೊ ಎಗೆ ನಾವು ಅಡ್ಡ ರೇಖೆ ಎಳೆದ್ವಿ ಅಂತ ಹೇಳಿದ್ರೆ ನಮಗೆ ಸಮಮಿತಿ ಬರೋದಿಲ್ಲ, ಅದಕ್ಕೆ ಈ ರೀತಿ ಉದ್ದವಾಗಿ ಎಳಿತೀವಿ. ಸೊ ಅವಾಗೇನಾಗುತ್ತೆ, ಇಲ್ಲಿ ಎರಡು ಸಮಭಾಗವಾಗಿ ಆಗುತ್ತೆ. ಅದೇ ರೀತಿ ಎಮ್ಮಿಗೆ ಎಮ್ಮಿಗೂ ಕೂಡ ಅಷ್ಟೇ ನಾವು ಸಮಭಾಗ ಮಾಡಬೇಕಂದ್ರೆ ಈ ರೀತಿ ಮಧ್ಯಗೆರೆನ ಎಳಿತೀವಿ. ನೆಕ್ಸ್ಟು ಎಸ್. ನೀಡಿರುವ ಜಾಲಾಕೃತಿಗಳನ್ನು ರಚಿಸಬಹುದಾದ ಘನಾಕೃತಿಗಳ ಚಿತ್ರಗಳನ್ನು ಬರೆಯಿರಿ. ಇಲ್ಲಿ ನೋಡಿ, ಇಲ್ಲಿ ಒಂದು ವೃತ್ತ ಇದೆ, ಒಂದು ತ್ರಿಕೋನ ಆಕಾರ ಇದೆ. ಸೊ ಇದರಿಂದ ನಮಗೆ ಯಾವ್ದು ಬರುತ್ತೆ ಅಂದರೆ ಕೋನ ಆಕಾರ ಬರುತ್ತೆ. ಸೊ ಈ ರೀತಿ ನೀವು ಸ್ಕೇಲು ಪೆನ್ಸಿಲ್ನ ಯೂಸ್ ಮಾಡಿಬಿಟ್ಟು ನೀಟಾಗಿ ಡ್ರಾ ಮಾಡಬೇಕು. ಸೊ ಇದು ಕೋನ ಆಯಿತು. ನೆಕ್ಸ್ಟ್ ನೋಡಿ, ಈ ಒಂದು ಜಲ ಜಾಲಕೃತಿ ಏನಿದೆ ಎಲ್ಲದೂ ಕೂಡ ನಮಗೆ ಚೌಕಾಕಾರದಲ್ಲಿ ಇದೆ, ಹೌದಾ? ಸೊ ಈ ರೀತಿ ಚೌಕಾಕಾರದಲ್ಲಿದ್ದರೆ ಅಲ್ಲಿ ಬರೋದು ನಮಗೆ ಘನಾಕೃತಿ ಯಾವುದಪ್ಪ ಅಂತ ಹೇಳಿದ್ರೆ ಕ್ಯೂಬ್ ತಿಳಿದ್ರೆ. ಸೊ ಈ ರೀತಿ ಮೊದಲು ಒಂದು ಚೌಕನ ಬರ್ಕೊಳ್ಳಿ. ಸೊ ಈ ರೀತಿ ಚೌಕ ಬರ್ಕೊಂಡ್ಮೇಲೆ ಎಲ್ಲ ಎಡ್ಜಸ್ನು ಈ ರೀತಿ ಜಾಯಿನ್ ಮಾಡಿದ್ವಿ ಅಂತ ಹೇಳಿದ್ರೆ ನಮಗೆ ಈ ರೀತಿ ಒಂದು ಘನಾಕೃತಿ ರಚನೆ ಆಗುತ್ತೆ. ಸೊ ಇದಕ್ಕೆ ಕ್ಯೂಬ್ ಅಂತ ಹೇಳಿ ಕರಿತೀವಿ.
ಇಪ್ಪತ್ತೆರಡನೇ ಪ್ರಶ್ನೆ, ಬಿಟ್ಟಿರುವ ಬೆಸ ಸಂಖ್ಯೆಗಳನ್ನು ಚೌಕನಲ್ಲಿ ಭರ್ತಿ ಮಾಡಿರಿ ಮತ್ತು ಇದರಿಂದ ಉಂಟಾಗುವ ವರ್ಗ ಸಂಖ್ಯೆಯನ್ನು ವೃತ್ತದಲ್ಲಿ ಭರ್ತಿ ಮಾಡಿರಿ. ಸೊ ಇಲ್ಲಿ ನೋಡಿ, ಇಲ್ಲಿ ಮೂರಿದೆ, ಮೂರು ಹಿಂದೆ ಬರುವಂತಹ ಬೆಸ ಸಂಖ್ಯೆ ಯಾವುದು? ಒಂದು. ನೆಕ್ಸ್ಟ್ ಮೂರಾದ್ಮೇಲೆ ಬರುವಂಥ ಬೆಸ ಸಂಖ್ಯೆ ಯಾವುದು? ಐದು. ಸೊ ಇವು ಬೆಸ ಸಂಖ್ಯೆಗಳಾಯಿತು. ಇವಾಗ ನೆಕ್ಸ್ಟ್ ಇಲ್ಲಿ ಸರ್ ವೃತ್ತದಲ್ಲಿ ನಾವು ಏನು ಬರೀಬೇಕು? ವರ್ಗ ಸಂಖ್ಯೆ ಬರೀಬೇಕು. ಅದನ್ನು ಹೇಗೆ ಬರೀಬೇಕು ಅಂತ ಹೇಳಿದ್ರೆ ಇದಿಷ್ಟನ್ನು ಕೂಡ್ರಿ. ಸೊ ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು. ಸೊ ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಕೂಡಿದ್ರೆ ಎಷ್ಟು ಬರುತ್ತೆ ನಮಗೆ? ಹದಿನಾರು. ಸೊ ಇಲ್ಲಿ ವೃತ್ತದಲ್ಲಿ ಹದಿನಾರನ್ನು ಬರಿತೀವಿ. ನೆಕ್ಸ್ಟ್ ಅದೇ ರೀತಿ ಎರಡನೇದು ಕೂಡ ಒಂದು ಐದು, ಒಂದಾದ್ಮೇಲೆ ಬರುವಂಥ ನೆಕ್ಸ್ಟ್ ಬರುವಂಥ ಬೆಸ ಸಂಖ್ಯೆ ಯಾವುದು? ಮೂರು, ಅದಾದಮೇಲೆ ಐದು, ಐದಾದಮೇಲೆ ಏಳು. ಸೊ ಇದನ್ನು ಕೂಡಿದ್ವಿ ಅಂದರೆ ಒಂದು ಪ್ಲಸ್ ಮೂರು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಒಂಬತ್ತು. ಸೊ ಕೂಡಿದ್ವಿ ಅಂದರೆ ಒಂದು ಪ್ಲಸ್ ಮೂರು ನಾಲ್ಕು, ನಾಲ್ಕು ಪ್ಲಸ್ ಐದು ಒಂಬತ್ತು, ಒಂಬತ್ತು ಪ್ಲಸ್ ಏಳು ಹದಿನಾರು, ಹದಿನಾರು ಪ್ಲಸ್ ಒಂಬತ್ತು ಇಪ್ಪತ್ತೈದು. ಸೊ ಇಪ್ಪತ್ತೈದು ಕೂಡ ಒಂದು ವರ್ಗ ಸಂಖ್ಯೆ. ಸೊ ಐದು ಇಂಟು ಐದು, ಐದು ಐದಲೇ ಇಪ್ಪತ್ತೈದು ವರ್ಗ ಸಂಖ್ಯೆ. ಹದಿನಾರು ಅಂದರೆ ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲ್ಲಿ ಹದಿನಾರು, ಇದು ಕೂಡ ಒಂದು ವರ್ಗ ಸಂಖ್ಯೆ ಆಗುತ್ತೆ. ನೆಕ್ಸ್ಟ್ ಮೂರನೇ ಮೇನ್ ಏನಿದೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇದು ನಮಗೆ ನಾಲ್ಕು ಮಾರ್ಕ್ಸಿಗೆ ಎರಡು ಪ್ರಶ್ನೆ ಬರುತ್ತೆ, ಟೋಟಲ್ ಎಂಟು ಮಾರ್ಕ್ಸಿಗೆ. ನಲವತ್ತು ವಿದ್ಯಾರ್ಥಿಗಳಿರುವ ತರಗತಿಯೊಂದನ್ನು ಚಟುವಟಿಕೆಯೊಂದಕ್ಕಾಗಿ ತಲಾ ನಾಲ್ಕು ವಿದ್ಯಾರ್ಥಿಗಳಂತೆ ಗುಂಪು ಮಾಡಲಾಗಿದೆ. ಅಂದರೆ ಒಂದು ಗುಂಪಿಗೆ, ಸೊ ಒಂದು ಗುಂಪಿಗೆ ಎಷ್ಟಾಗುತ್ತೆ ನಮಗೆ? ನಾಲ್ಕು ವಿದ್ಯಾರ್ಥಿ ಆಗುತ್ತೆ. ಸೊ ಹಾಗಿದ್ರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ, ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದೆ ನಮಗೆ? ನಲವತ್ತು. ಆವಾಗ ಒಟ್ಟು ಗುಂಪುಗಳ ಸಂಖ್ಯೆ, ಒಟ್ಟು ಗುಂಪುಗಳ ಒಟ್ಟು ಗುಂಪುಗಳು ಎಷ್ಟಾಗುತ್ತೆ ನಮಗೆ? ಟೋಟಲ್ ವಿದ್ಯಾರ್ಥಿಗಳು ಎಷ್ಟಿದೆ? ನಲ್ವತ್ತಿದೆ. ಒಂದು ಗುಂಪಲ್ಲಿ ನಾಲ್ಕು ಜನ ಇದ್ದಾರೆ, ಭಾಗಾಕಾರ ಮಾಡ್ತೀವಿ. ಸೊ ನಾಲ್ಕು ಹತ್ತಲೆ ನಲವತ್ತು. ಸೊ ನಲವತ್ತಕ್ಕೆ ನಲವತ್ತು ಹೋದರೆ ಸೊನ್ನೆ. ಸೊ ಒಟ್ಟು ಎಷ್ಟಾಗುತ್ತೆ ನಮಗೆ? ಹತ್ತು ಗುಂಪುಗಳಾಗುತ್ತೆ. ಆಯಿತಾ? ಸೊ ನಲ್ವತ್ತು ಜನ ಮಕ್ಕಳಲ್ಲಿ ನಮಗೆ ಎಷ್ಟು ಗುಂಪಾಗುತ್ತೆ? ಹತ್ತು ಗುಂಪಾಗುತ್ತೆ. ಸೊ ಇದರಲ್ಲಿ ಚಟುವಟಿಕೆಯನ್ನು ನಿರ್ವಹಿಸಲು ಪ್ರತಿ ಗುಂಪಿಗೆ ಮೂರು ಮೀಟರ್ ಅಳತೆಯ ಹಗ್ಗ ಬೇಕಾಗಿದೆ. ಸೊ ಪ್ರತಿ ಗುಂಪಿಗೆ ಪ್ರತಿ ಗುಂಪಿಗೆ ಬೇಕಾಗುವ ಬೇಕಾಗುವ ಹಗ್ಗ, ಪ್ರತಿ ಗುಂಪಿಗೆ ಬೇಕಾಗುವ ಹಗ್ಗ ಎಷ್ಟಾಗುತ್ತೆ? ಮೂರು ಮೀಟರ್. ಹಾಗಿದ್ರೆ ಇಡೀ ತರಗತಿಗೆ ಎಷ್ಟು ಅಳತೆಯ ಹಗ್ಗ ಬೇಕಾಗುತ್ತೆ? ಇಡೀ ತರಗತಿ ಅಂದರೆ ಎಷ್ಟು ಗುಂಪಾಗುತ್ತೆ ನಮಗೆ? ಹತ್ತು ಗುಂಪು. ಸೊ ಹತ್ತು ಗುಂಪಿಗೆ ಅಥವಾ ಇಡೀ ತರಗತಿ, ಹತ್ತು ಗುಂಪು is nothing but ಇಡೀ ತರಗತಿಗೆ ಬೇಕಾಗುವ ಬೇಕಾಗುವ ಹಗ್ಗ is equals to ಒಂದು ಗುಂಪಿಗೆ ಮೂರು. ಸೊ ಅಂಥದ್ದು ನಮಗೆ ಹತ್ತು ಗುಂಪಿದೆ. ಸೊ ಹತ್ತು ಇಂಟು ಮೂರು ಮೂವತ್ತು. ಸೊ ನಮಗೆ ಟೋಟಲ್ ಎಷ್ಟು ಬೇಕಾಗುತ್ತೆ? ಮೂವತ್ತು ಮೀಟರ್ ಹಗ್ಗ ಬೇಕಾಗುತ್ತೆ. ನೆಕ್ಸ್ಟ್, ಒಂದು ರೈಲು ಗಾಡಿಯು ಒಂದು ಗಂಟೆಯಲ್ಲಿ ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್ ಚಲಿಸುತ್ತದೆ. ಸೊ ಒಂದು ರೈಲು ಗಾಡಿ ಒಂದು ರೈಲು ಗಾಡಿ ಒಂದು ರೈಲು ಗಾಡಿಯು ಒಂದು ಗಂಟೆಯಲ್ಲಿ ಒಂದು ಗಂಟೆಯಲ್ಲಿ ಚಲಿಸುವ ದೂರ, ಒಂದು ರೈಲು ಗಾಡಿಯು ಒಂದು ಗಂಟೆಯಲ್ಲಿ ಚಲಿಸುವ, ಸೊ ಇದು ಚಲಿಸುವ ದೂರ is equals to ಇನ್ನೂರ ಇಪ್ಪತ್ತೈದು ಕಿಲೋಮೀಟರ್. ಸೊ ಇದನ್ನು ನಾವೇನು ಮಾಡಬೇಕು, ಒಂದು ದಿನದಲ್ಲಿ ಚಲಿಸುವ ದೂರವನ್ನು ಗರಿಷ್ಠ ಸ್ಥಾನದ ಬೆಲೆಗೆ ಅಂದಾಜು ಮಾಡಿ. ಸೊ ಇಲ್ಲಿ ಮೊದಲು ನಾವು ಇದನ್ನೇ ಅಂದಾಜು ಮಾಡ್ಕೊಳ್ಳೋಣ. ಇನ್ನೂರ ಇಪ್ಪತ್ತೈದನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜು ಮಾಡಿದ್ವಿ. ಇನ್ನೂರ ಇಪ್ಪತ್ತೈದು ನಮಗೆ ಯಾವ್ಯಾವ ಸಂಖ್ಯೆ ನಡುವೆ ಬರುತ್ತೆ? ಇನ್ನೂರು, ಇಲ್ಲಿ ಗರಿಷ್ಠ ಸ್ಥಾನ ಯಾವುದಾಗುತ್ತೆ? ನೂರನೇ ಸ್ಥಾನ, ಹೌದಾ? ಸೊ ಇನ್ನೂರು ಮತ್ತು ಮುನ್ನೂರರ ನಡುವೆ ಬರುತ್ತೆ. ಸೊ ಇದು ಯಾವುದಕ್ಕೆ ಹತ್ತಿರ ಆಗುತ್ತೆ ನಮಗೆ? ಇನ್ನೂರಕ್ಕೆ ಹತ್ತಿರ ಆಗುತ್ತೆ. ಸೊ ಇದಕ್ಕೆ ಇನ್ನೂರು ಕಿಲೋಮೀಟರ್. ಸೊ ಒಂದು ದಿನದಲ್ಲಿ, ಒಂದು ದಿನ ನಮಗೆ ಗೊತ್ತಿದೆ, ಒಂದು ದಿನಕ್ಕೆ ಆಯಿತಾ, ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆಗಳು. ಸೊ ಹಾಗಿದ್ದರೆ ರೈಲು ಗಾಡಿ ಒಂದು ದಿನದಲ್ಲಿ ಚಲಿಸುವ, ಸೊ ಇದು ಒಂದು ರೈಲು ಗಾಡಿ ಒಂದು ದಿನದಲ್ಲಿ ಚಲಿಸುವ ದೂರ. ಸೊ ಅವಾಗ ಎಷ್ಟಾಗುತ್ತೆ ಒಂದು ದಿನದಲ್ಲಿ ಚಲಿಸುವ ದೂರ ಅಂದರೆ is equals to ಒಂದು ದಿನಕ್ಕೆ ಇನ್ನೂರು ಕಿಲೋಮೀಟರ್. ಹಾಗಿದ್ರೆ ಸೊ ಇಲ್ಲಿ ಒಂದು ಗಂಟೆಗೆ ಇನ್ನೂರು ಕಿಲೋಮೀಟರ್, ಆ ಥರದ್ದು ಒಂದು ದಿನ ಅಂದರೆ ಇಪ್ಪತ್ನಾಲ್ಕು ಗಂಟೆಗೆ ಎಷ್ಟಾಗುತ್ತೆ ಗುಣಾಕಾರ ಮಾಡೋಣ. ಸೊ ಇಲ್ಲಿ ನಾಲ್ಕು ಸೊನ್ನೆ ಸೊನ್ನೆ ನಾಲ್ಕು ಸೊನ್ನೆ ಸೊನ್ನೆ ನಾಲ್ಕು ಎರಡಲೇ ಎಂಟು ಪ್ಲಸ್ ಎರಡು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಸೊನ್ನೆ ಎರಡು ಎರಡಲೇ ನಾಲ್ಕು ಕೂಡಿಸಿದ್ರೆ ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಸಾವಿರದ ಎಂಟುನೂರು. ಸೊ ಇದನ್ನು ಕೂಡ ನಾವು ಹಾಗೆ ಬರೆಯುವಾಗಿಲ್ಲ, ನಾಲ್ಕು ಸಾವಿರದ ಎಂಟುನೂರನ್ನ ನಾವು ಗರಿಷ್ಠ ಸ್ಥಾನ ಬೆಲೆಗೆ ಅಂದಾಜು ಮಾಡಬೇಕು. ಸೊ ಈ ನಾಲ್ಕು ಸಾವಿರದ ಎಂಟುನೂರ ಗರಿಷ್ಠ ಸ್ಥಾನ ಬೆಲೆ ಯಾವುದು ನಮಗೆ? ಸಾವಿರ. ಸೊ ಈ ನಾಲ್ಕು ಸಾವಿರದ ಎಂಟುನೂರು ಯಾವುದಾದ್ರೂ ನಡುವೆ ಬರುತ್ತೆ ನಮಗೆ? ನಾಲ್ಕು ಸಾವಿರ ಮತ್ತು ಐದು ಸಾವಿರದ ನಡುವೆ ಬರುತ್ತೆ. ಸೊ ನಾಲ್ಕು ಸಾವಿರದ ಎಂಟುನೂರು ಅತಿ ಹೆಚ್ಚು ಹತ್ತಿರವಾಗಿರೋದು ಯಾವುದಕ್ಕೆ? ಐದು ಸಾವಿರ ಆಗುತ್ತೆ. ಸೊ ಅದಕ್ಕೆ ಇದು ಉತ್ತರ ಏನು? ರೈಲು ಗಾಡಿಯು ಒಂದು ದಿನದಲ್ಲಿ ಚಲಿಸುವ ದೂರ ಎಷ್ಟು? ಐದು ಸಾವಿರ ಕಿಲೋಮೀಟರ್ ಆಗುತ್ತೆ. ಸೊ ಇದಿಷ್ಟು ನಮಗೇನಿದೆ ಐದನೇ ತರಗತಿ ಮಕ್ಕಳಿಗೆ ಬರುವಂತಹ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೋತ್ತರಗಳು. ಸೊ ನಿಮಗಿದು ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಅರ್ಥ ಆಗಿತ್ತು ಅಂತ ಹೇಳಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಸ್ಟೂಡೆಂಟ್ಸ್ ಜೊತೆಗೂ ಶೇರ್ ಮಾಡಿ. ಇದೇ ರೀತಿ ಬೇರೆ ಸಬ್ಜೆಕ್ಟಿಂದು ಆನ್ಸರ್ಸ್ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ thank you.